ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? I hope you are good. ನಿಮ್ಮೆಲ್ಲರನ್ನ ಆರೋಗ್ಯವಾಗಿ ನೋಡಬೇಕನ್ನೋದೇ ಬಸವ ಅಕಾಡೆಮಿ ಆಶಯ. ಸೊ ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತಂದರೆ ನಿಮಗೆ ಬೇಕಾಗಿರೋದು ನಿಮ್ಮ ಪ್ರೀತಿ ಪಾತ್ರೆಗೆ ಬೇಕಾಗಿರ್ತಕ್ಕಂಥ ವರ್ಕಿಂಗ್ ಪ್ರೋಟೋಕಾಲ್ಸ್, ಔಷಧಿ ರಹಿತ ಚಿಕಿತ್ಸೆಯ ಒಂದು ಪ್ರೋಟೋಕಾಲ್ಸ್ ನಮ್ಮ ಚಾನಲಲ್ಲಿ ನೀವು ನೋಡ್ಬೋದು. ಸೊ ಸುಮಾರು ಜನ, ಸಾವಿರಾರು ಜನ ನಾವು ಮೆಸೇಜ್ ನೋಡ್ತಾ ಇದೀವಲ್ಲ, ಜಸ್ಟ್ ನಮ್ಮ ವೀಡಿಯೋಸ್ ನೋಡಿಬಿಟ್ಟು ಅವ್ರ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಆಗೋದು ಮರೀತೆ ಮಾಡಿ ಇದನ್ನು. So thank you very much. ಸುಮಾರು ಜನ TEM ಕೋರ್ಸ್ ಬಗ್ಗೆ ಕೇಳ್ತಾಯಿದ್ರಿ. ನಮ್ಮ ಬಸವ ಅಕಾಡೆಮಿ ಕಡೆಯಿಂದ ಮಾಡ್ತಕ್ಕಂಥ ಅತ್ಯದ್ಭುತವಾದ ಉನ್ನತವಾದ ಕೋರ್ಸ್ ಯಾವುದಪ್ಪ ಅಂದರೆ T E M, traditional energy medicine. ಈ ಕೋರ್ಸಲ್ಲಿ ನಿಮಗೆ ಒಂದು ಕಾಯಿಲೆನ ಹೇಗೆ ರೂಟಿಂದ ಡಯಾಗ್ನೈಸ್ ಮಾಡೋದು, ಟಂಗ್ ಡಯಾಗ್ನೋಸಿಸು, pulse diagnosis ಮಾಡೋದು ಹೇಗೆ, ಅದಾದಮೇಲೆ ಔಷಧಿ ರಹಿತವಾಗಿ ಯಾವ ಥರ ಟ್ರೀಟ್ಮೆಂಟ್ ಕೊಡೋದು, ಕಾಯಿಲೆ ಮತ್ತೆ ಬರದೇ ಇರೋ ಥರ ಆಹಾರದಲ್ಲಿ ಜೀವನ ಕ್ರಮದಲ್ಲಿ ಏನೆಲ್ಲ ಚೇಂಜ್ ಮಾಡೋದು, ಪ್ರತಿಯೊಂದು ಪಿನ್ ಟು ಪಿನ್ ಇನ್ಡೆಪ್ತಾಗಿ ಡಿಸ್ಕ್ರೈಬ್ ಮಾಡ್ತಾರೆ. ಈ ಕೋರ್ಸನ್ನು ಆಲ್ರೆಡಿ ಎರಡು ಸಾವಿರ ಮಂದಿ, ಎರಡು ಸಾವಿರ ಜನ ಜಾಯ್ನ್ ಆಗಿದ್ದಾರೆ. ಈ ಎರಡು ಸಾವಿರ ಜನದಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಫಿಲಾಸಫರ್ಸ್ ಇದ್ದಾರೆ, ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಗೃಹಿಣಿಯರಿದ್ದಾರೆ. ನೋಡಿ, this a wide range of course, anybody can join. ಈ ಒಂದು ಅದ್ಭುತವಾದ ಕೋರ್ಸನ್ನು ಮಿಸ್ ಮಾಡ್ಕೋಬೇಡಿ. ಸೋಮವಾರ ಮಂಗಳವಾರ ಎರಡು ದಿನ ರೆಕಾರ್ಡೆಡ್ ಕ್ಲಾಸ್ ಇರುತ್ತೆ. ಶುಕ್ರವಾರ ದಿನ ಲೈವ್ ಕ್ಲಾ ಲೈವ್ ಆಗಿ ನಾನು ಬರ್ತೀನಿ, ನಿಮ್ಮೆಲ್ಲ ಡೌಟ್ಸಿಗೆ ಆನ್ಸರ್ ಮಾಡ್ತೀನಿ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ಆಲ್ರೆಡಿ ಎರಡು ಸಾವಿರ ಜನಕ್ಕೆ ಸ್ಟಾಪ್ ಮಾಡಿದ್ದೀವಿ ನಾವು. ಇಲ್ಲ ನಮಗೆ TEM ಕಲಿಬೇಕು, ಯಾಕಂದರೆ ವರ್ಷಕ್ಕೆ ಒಂದೇ ಸತಿ ಈ ಕೋರ್ಸ್ ಆಗೋದು. ಸೊ ಈ ವರ್ಷದಲ್ಲಿ ಇದೊಂದೇ ಸರಿ ಆಗೋದು. ಹಾಗಾಗಿ ನಿಮಗೆ TEM ಕಲಿಬೇಕಂತ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಈ ಒಂದು ಒಂದು ಸುವರ್ಣಾವಕಾಶನ ಮಿಸ್ ಮಾಡ್ಕೋಬೇಡಿ. ಆಲ್ರೆಡಿ ಆಗಿರೋ ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ. ಅದಾದಮೇಲೆ ಉಗಾದಿ ಆದಮೇಲೆ ಒಂದು ತ್ರೀ ಡೇಸ್ ಎಲ್ಲ ಕ್ಲಾಸಸ್ಸನ್ನು ರಿವೈಸ್ ಮಾಡ್ತೀನಿ. ಆ್ಯಸ್ ಯೂಸಲ್ ರೆಗ್ಯುಲರ್ ಕ್ಲಾಸ್ ನಡೀತೈತೆ. So it's a certification course, ಅದ್ಭುತವಾದ ಕೋರ್ಸ್. ಡಾಕ್ಟರ್ಸ್ ಕಲಿಬೋದು, ಹೀಲರ್ಸ್ ಕಲಿಬೋದು, YOGA ಮಾಸ್ಟರ್ಸ್ ಕಲಿಬೋದು, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಕೋರ್ಸ್. ಯಾಕಂದರೆ ನಾವು ಹೇಳೋ ಒಂದು pulse diagnosis, tongue diagnosis, single point pressure ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದರೆ ನೀವು ಟ್ರೀಟ್ಮೆಂಟ್ ಕೊಟ್ಟು ಕಾನ್ಫಿಡೆಂಟಾಗಿ ಹೇಳ್ಬೋದು, ಇವತ್ತು ಈ ಪಾಯಿಂಟ್ ಕೊಟ್ಟಿದ್ದೀನಿ, ನಾಳೆ ಈ ತ ಈ ಥರ ಚೇಂಜಸ್ ಆಗುತ್ತೆ ಹೋಗಿ ಅಂತ. It's a completely research based. So ಈ ಒಂದು ಅದ್ ಅದ್ಭುತವಾದ ಅವಕಾಶ ನಿಮ್ಮದಾಗುತ್ತೆ. ಬೇಗ ಜಾಯ್ನ್ ಆಗಿ. ಕೆಳಗಡೆ ಒಂದು WhatsApp ನಂಬರ್ ಇದೆ, ಈ ನಂಬರ್ಗೆ ನೀವು ಜಸ್ಟ್ ಹಾಯ್ ಅಂತ ಮೆಸೇಜ್ ಕಳಿಸಿ ಕೋರ್ಸ್ ಜಾಯ್ನ್ ಆಗ್ಬೋದು. Thank you very much.